ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಬೆತ್ತಲಾಗಿದೆ ಬದುಕಿನಲ್ಲಿ ನಿಜ ನೈಜ ಸೌಂದರ್ಯವು ಎನ್ನುವ ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ದಯಮಾಡಿ ಕವಿತೆ ಕೇಳಿದ ಮೇಲೆ, ನೋಡಿದ ಮೇಲೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಕವಿತೆಯ ಶೀರ್ಷಿಕೆ ಬೆತ್ತಲಾಗಿದೆ ಬದುಕಿನ ನಿಜ ನೈಜ ಸೌಂದರ್ಯವು, ಕತ್ತಲೆಯಲು ಕಾವ್ಯ ಸೃಜಿಸೋ ಹಾಗೆ ಜೀವಗಾನವು, ಮತ್ತೆ ಮತ್ತೆ ನೋಡುವಾಸೆ ಹಚ್ಚಿ ಏನೋ ಸೋಜಿಗವು. ಬೆತ್ತಲಾಗಿದೆ ಬದುಕಿನಲ್ಲಿ ನಿಜ ನೈಜ ಸೌಂದರ್ಯವು, ಕತ್ತಲೆಯಲೂ ಕಾವ್ಯ ಸೃಜಿಸೋ ಹಾಗೆ ಜೀವಗಾನವು, ಮತ್ತೆ ಮತ್ತೆ ನೋಡುವಾಸೆ ಹಚ್ಚಿ ಏನೋ ಸೋಜಿಗವು. ಎಂಥ ವಿಚಿತ್ರ ಪ್ರಕೃತಿ ವಿಸ್ಮಯದೊಡಲು ಪ್ರತಿಕ್ಷಣವು, ನಿಂತ ನೆಲೆಯೇ ತೂಗು ಮಂಚವಾಗಿಸಿ ನವೋಲ್ಲಾಸವು, ಸಂತೆಯಲ್ಲಿ ಸೊಗದ ಗೀತೆ ಕೇಳುವಂಥ ಅನುಭವವು. ಎಂಥ ವಿಚಿತ್ರ ಪ್ರಕೃತಿ ವಿಸ್ಮಯದೊಡಲು ಪ್ರತಿಕ್ಷಣವು, ನಿಂತ ನೆಲೆಯೇ ತೂಗುಮಂಚವಾಗಿಸಿ ನವೋಲ್ಲಾಸವು, ಸಂತೆಯಲ್ಲಿ ಸೊಗದ ಗೀತೆ ಕೇಳುವಂಥ ಅನುಭವವು. ಬೆತ್ತಲಾಗಿದೆ ಬದುಕಿನಲ್ಲಿ ನಿಜ ನೈಜ ಸೌಂದರ್ಯವು, ಕತ್ತಲೆಯಲು ಕಾವ್ಯ ಸೃಜಿಸೋ ಹಾಗೆ ಜೀವಗಾನವು, ಮತ್ತೆ ಮತ್ತೆ ನೋಡುವಾಸೆ ಹಚ್ಚಿ ಏನೋ ಸೋಜಿಗವು. ನುಗ್ಗಿ ಬರುವ ಬೆಳಕಲಿ ಮೀಯುವ ಅವಕಾಶ ಸುಕೃತವು, ಸುಗ್ಗಿ ಸಂಭ್ರಮ ಸಂಕಲ್ಪವೆದೆಯೊಳು ನವಚೈತನ್ಯವು, ಹಿಗ್ಗಿಕೊಳ್ಳುವ ಕದಪುಗಳಲ್ಲಿ ಹೊಂಬಣ್ಣ ಯೌವನವು. ನುಗ್ಗಿ ಬರುವ ಬೆಳಕಲಿ ಮೀಯುವ ಅವಕಾಶ ಸುಕೃತವು, ಸುಗ್ಗಿ ಸಂಭ್ರಮ ಸಂಕಲ್ಪವೆದೆಯೊಳು ನವಚೈತನ್ಯವು, ಹಿಗ್ಗಿಕೊಳ್ಳುವ ಕದಪುಗಳಲ್ಲಿ ಹೊಂಬಣ್ಣ ಯೌವನವು. ಬೆತ್ತಲಾಗಿದೆ ಬದುಕಿನಲ್ಲಿ ನಿಜ ನೈಜ ಸೌಂದರ್ಯವು, ಕತ್ತಲೆಯಲ್ಲೂ ಕಾವ್ಯ ಸೃಜಿಸೋ ಹಾಗೆ ಜೀವಗಾನವು, ಮತ್ತೆ ಮತ್ತೆ ನೋಡುವಾಸೆ ಹಚ್ಚಿ ಏನೋ ಸೋಜಿಗವು. ಚಿತ್ರ ಬಿಡಿಸಿಹ ವಸಂತ ತಳಿರೆಲೆ ಬಳ್ಳಿಗೆ ಹೂನಗುವು, ಚಿತ್ರಿಸುವ ಕುಶಲಿ ರಸಿಗ ಜಾಣನಾಗುವ ವಿಸ್ಮಯವು, ಸೂತ್ರವಾವುದೋ ಬಿಗಿಸುತ್ತಲಿ ಬಂಧ ಗಂಧಘಮವು. ಚಿತ್ರ ಬಿಡಿಸಿಹ ವಸಂತ ತಳಿರೆಲೆ ಬಳ್ಳಿಗೆ ಹೂನಗುವು, ಚಿತ್ರಿಸುವ ಕುಶಲಿ ರಸಿಕ ಜಾಣನಾಗುವ ವಿಸ್ಮಯವು, ಸೂತ್ರವಾವುದೋ ಬಿಗಿಸುತ್ತಲಿ ಬಂದ ಗಂಧಘಮವು, ಬಂದ ಗಂಧಘಮವು. ಬೆತ್ತಲಾಗಿದೆ ಬದುಕಿನಲ್ಲಿ ನಿಜ ನೈಜ ಸೌಂದರ್ಯವು, ಕತ್ತಲೆಯಲು ಕಾವ್ಯ ಸೃಜಿಸೋ ಹಾಗೆ ಜೀವಗಾನವು, ಮತ್ತೆ ಮತ್ತೆ ನೋಡುವಾಸೆ ಹಚ್ಚಿ ಏನೋ ಸೋಜಿಗವು. ಮೇಲು ಕೀಳಿಲ್ಲದ ಒಲುಮೆ ಸಾಂಗತ್ಯದಿ ಸಗ್ಗ ಸುಖವು, ಹಾಲು ಸಕ್ಕರೆ ಸವಿದಂತೆ ಪಟ್ಟು ಪೀತಾಂಬರ ಸೊಗವು, ಸಾಲು ದೀಪಗಳ ಹಚ್ಚಿಟ್ಟ ದೀಪಾವಳಿ ನಿನ್ನ ಚೆಲುವು. ಮೇಲು ಕೀಳಿಲ್ಲದ ಒಲುಮೆ ಸಾಂಗತ್ಯದಿ ಸಗ್ಗ ಸುಖವು, ಹಾಲು ಸಕ್ಕರೆ ಸವಿದಂತೆ ಪಟ್ಟು ಪೀತಾಂಬರ ಸೊಗವು, ಸಾಲು ದೀಪಗಳ ಹಚ್ಚಿಟ್ಟ ದೀಪಾವಳಿ ನಿನ್ನ ಚೆಲುವು, ಸಾಲು ದೀಪಗಳ ಹಚ್ಚಿಟ್ಟ ದೀಪಾವಳಿ ನಿನ್ನ ಚೆಲುವು. ಬೆತ್ತಲಾಗಿದೆ ಬದುಕಿನಲ್ಲಿ ನಿಜ ನೈಜ ಸೌಂದರ್ಯವು, ಕತ್ತಲೆಯಲೂ ಕಾವ್ಯ ಸೃಜಿಸೋ ಹಾಗೆ ಜೀವಗಾನವು, ಮತ್ತೆ ಮತ್ತೆ ನೋಡುವಾಸೆ ಹಚ್ಚಿ ಏನೋ ಸೋಜಿಗವು. ನಮಸ್ಕಾರ.